ಅದನ್ನು ನೋಡಿದ್ಮೇಲೆ ನಾವು ಅನ್ಬೇಕಾಗಿರೋದು ಇಷ್ಟೇ ಮಾಡ್ಬೇಕಾದ್ರೆ ಕೆಲಸಗಳು ನಮ್ಮಿಂದನು ತಪ್ಪಾಗಿದೆ ನೀವೆಲ್ಲ ನಿಂತ್ಕೊಂಡು ಹೇಳ್ತಾ ಇದೀರ ಸುದೀಪ್ ಸರ್ ಬಂದಿದ್ದಾರೆ ಪ್ರೊಫೆಸರ್ ನಾನು ಎಷ್ಟು ಫೇಲಿಯರ್ಸ್ ನಾನು ಕೊಟ್ಟಿಲ್ಲ ಲೈಫಲ್ಲಿ ಬಟ್ ಅದು ದಟ್ ಇಸ್ ನಾಟ್ ಡಿಫೈನಿಂಗ್ ಯು ಓಕೆ ಎ ಪಿ ಮಾಡಿಂಗ್ ಒಳ್ಳೇದಾಗ್ಲಿ ಆರಾಮಾಗಿರಿ ಕನ್ನಡ ಇಂಡಸ್ಟ್ರಿ ಭಾಳ ದೊಡ್ಡದು ಮೇಡಮ್ ಕನ್ನಡ ಚಿತ್ರರಂಗ ದೊಡ್ಡದು ಕರ್ನಾಟಕ ದೊಡ್ಡದು ಇಲ್ಲಿ ಇವತ್ತು ಇಲ್ಲಿ ಸೇರಿದಿ ಇದರ ಇದ್ರ ಹೆಸರೇನು ಮಾಲ್ ಆಫ್ ಏಷ್ಯಾ ಕರೆಕ್ಟ್ ಇಲ್ಲಿ ಬಂದಿರೋರೆಲ್ಲ ಏನು ಏಷ್ಯಾ ಇಲ್ಲಿ ಬೇರೆ ದೇಶದಿಂದ ಬಂದೂರ್ ನಮ್ಮೂರ ಮಧ್ಯದಲ್ಲಿ ಕನ್ನಡ ಬೆಳೆಸಿ ಕನ್ನಡ ಬೆಳೆಸಿ ಅಂತ ಹೇಳಕ್ ಹೋಗ್ಬೇಡಿ ಅರ್ಥ ಇದೆ ಕನ್ನಡ ಇದೆ ನೀವೆಲ್ಲ ಕನ್ನಡ ಮಾತಾಡೋ ತನಕ ಕನ್ನಡ ಬೆಳೆಯುತ್ತೆ ಅಲ್ಲಿಗೆ ನಂದು ಆ ಭಾಷಣ ಮುಗಿದು ಪಿಕ್ಚರ್ ಬರ್ತೇವೆ ನನಗೆ ನೆನ್ನೆ ದಿನಯವರು ಬಂದು ಈ ಟ್ರೈಲರ್ ತೋರಿಸಿದಾಗ ಗೊತ್ತೋ ಗೊತ್ತಿಲ್ಲದೋ ನನ್ನ ಮನೆಯಲ್ಲಿ ಫಸ್ಟ್ ಟೈಮ್ ನಾನು ನಿತ್ಕೊಂಬಿಟ್ಟು ಆಕ್ಚುಲಿ ಅವರಿಗೆ ಚಪ್ಪಾಳೆ ತಟ್ಟಿದ್ದೀನಿ ನಾನು ಸುಮ್ಮನೆ ಎಷ್ಟೋ ಸರ್ತಿ ನಾವು ಟ್ರೈಲರ್ ಲಾಂಚ್ ಮಾಡಿಕೊಟ್ಟಿದ್ದೀವಿ ಎಲ್ಲ ಮಾಡಿದ್ವಿ ಬಟ್ ಡೋಂಟ್ ಫರ್ಗೆಟ್ ನಾವು ಟ್ರೈಲರ್ ಲಾಂಚ್ ಮಾಡಬೇಕಾದ್ರೆ ನಾನೊಬ್ಬ ಸುದೀಪ್ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನೊಬ್ಬ ಪ್ರೇಕ್ಷಕ ಒಬ್ಬ ಪ್ರೇಕ್ಷಕನಾಗಿ ಆ ಟ್ರೇಲರ್ ನನಗಿಷ್ಟ ಆಗ್ಬಿಡ್ತು ಅಂದ್ರೆ ಅದಕ್ಕಿಂತ ಖುಷಿ ಬೇರೆ ಯಾವುದು ಸಾಧ್ಯನೇ ಇಲ್ಲ ಸಿ ನಾನು ಒಬ್ಬ ಆಡಿಯನ್ಸ್ ಅಲ್ವಾ ನನಗೂ ಒಂದು ಸಿನಿಮಾ ನೋಡಬೇಕು ಅಂತ ಆಸೆ ಇರುತ್ತೆ ನನಗೂ ಒಳ್ಳೆ ಸಿನಿಮಾ ನೋಡಬೇಕು ಯಾಕಂದ್ರೆ ನಾವು ಮಾಡಿರೋ ಸಿನಿಮಾಗಳನ್ನ ಎಂಜಾಯ್ ಮಾಡಕ್ ಆಗಲ್ಲ ಬಟ್ ಟುಡೇ ಐ ಆಮ್ ವೆರಿ ಪ್ರೌಡ್ ಫಸ್ಟ್ ಆಫ್ ಆಲ್ ನಾನು ವಿನಯ್ ಅವರಿಗೆ ಒಂದು ಮಾತು ಹೇಳಿದೆ ಫೈನಲ್ ಆಗಿ ಯು ಹಾವ್ ಬಿಕಮ್ ಮ್ಯಾನ್ ಅಂತ ಒಬ್ಬ ಚಾಕ್ಲೇಟ್ ಹುಡುಗ ಪ್ರೀತಿ ಲವ್ ಸ್ಟೋರಿ ಇಲ್ಲಿಂದ ಒಬ್ಬ ಯಾವಾಗ ಒಂದು ಅಡಲ್ಟ್ ಒಬ್ಬ ಆಗಿ ಒಂದು ಪರದೆ ಮೇಲೆ ಕಾಣಿಸ್ಕೊಂತಾನು ಅಲ್ಲಿಯೇ ಅವನ ಹೀರೋ ಆಗಿ ಒಂದು ಜರ್ನಿ ಒಂದು ಜನ್ಮ ಸ್ಟಾರ್ಟ್ ಆಗತ್ತೆ ಆ ಜರ್ನಿ ಸಿನಿಮಾದಿಂದ ನಿನ್ನೆ ಅವ್ರಿಗೆ ಆಗುತ್ತೆ ಕಳ ಖಂಡಿತವಾಗ್ಲೂ ನಂಬಿಕೆ ಇದೆ ನನಗೆ ಅದ್ಭುತವಾದಂತ ಟ್ರೈಲರ್ ಅದ್ಭುತವಾದಂತ ಮ್ಯೂಸಿಕ್ ನನಗೆಲ್ಲಾದ್ರಿನ್ನ ಇಷ್ಟ ಆಗಿದ್ದು ಡೈರೆಕ್ಟರ್ ಮಾತಾಡದೆ ಇರೋದು ಅದೇ ಬೆಸ್ಟ್ ಬಹಳ ರಿಕ್ವೆಸ್ಟ್ ಮಾಡಿದ್ವಿ ಸರ್ ಅವರು ಅವರೇನೋ ಕೆಲಸ ಮಾತಾಡ್ತಾ ಇದೆ ಇಲ್ಲ ಇಲ್ಲಿ ಏನಾಯ್ತು ಒಬ್ಬ ನಿರ್ದೇಶಕರು ಎ ಪಿ ಅರ್ಜುನ್ ಅಂತ ಬಂದ್ಬಿಟ್ಟು ತುಂಬಾ ಹೇಳ್ಬಿಟ್ರಲ್ಲ ಅದಕ್ಕೆ ಅವ್ರಿಗೆ ಭಯ ಆಗೋಯ್ತು ಮಾತಾಡೋದಕ್ಕೆ ನಮ್ಮ ಗೆಳೆಯ ಬಟ್ ವಿನಯ್ ಎರಡನ್ ಗ್ರೇಟ್ ಜಾಬ್ ನಿಮ್ಮನ್ನ ಈ ರೀತಿ ತೋರಿಸಿರುವಂತ ನಿರ್ದೇಶಕ ನಿಜವಾಗ್ಲು ಹೇಳ್ಬೇಕಂದ್ರೆ ಒಬ್ಬ ನಿರ್ದೇಶಕ ಕಲಾವಿದರನ್ನ ಪ್ರೀತಿಸ್ ಶುರು ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಚೆನ್ನಾಗಿ ಮೂಡ್ಬರಕ್ ಸಾಧ್ಯ ಅದನ್ನ ಅವರು ಬಹಳ ಚೆನ್ನಾಗಿ ಅಂತ ಪರದೆ ಹೇಳ್ತಾರೆ ಆ ನಿರ್ದೇಶಕರ ಕೆಲಸ ನನಗೆ ನಿಜವಾಗ್ಲೂ ಇಷ್ಟ ಆಯ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಇವರು ನೋಡಕ್ ಒಳ್ಳೆ ಆಕ್ಚುಲಿ ಇವ್ರು ನೀವು ನೋಡಿ ಪ್ರಶಾಂತ್ ನಿಲ್ತಾರೆ ನೋಡಕ್ಕೆ ಮ್ಯೂಸಿಕ್ ಹಾಗೆ ಮಾಡಿದ್ದಾರೆ ಅದ್ಭುತವಾದಂತ ಒಂದು ಟ್ರೈಲರ್ ಅಲ್ಲಿ ನೀವು ನೋಟಿಸ್ ಮಾಡಿದ್ರೆ ಅವರು ಬರ್ತಾರೆ ಸಾಫ್ಟ್ ಆಗಿ ಒಂದು ಇಂಟ್ರೊಡಕ್ಷನ್ ಆಗುತ್ತೆ ಏನೇ ಇದ್ರು ಕೈಯಲ್ಲಿ ಕತ್ತಿ ಏನೇ ಇದ್ರು ಒಂದಿಷ್ಟು ಹೇಳಿಬಿಟ್ಟು ವಾಪಸ್ ಪೆಪೆ ಅಂತ ಹೇಳ್ತಾರೆ ಪೆಪೆ ಅಂತ ಹೇಳಿದ ತಕ್ಷಣ ವೆನ್ ಹಿ ಎಂಟರ್ಸ್ ಥ್ರೂ ದ ಬ್ಲಡ್ ಆ್ಯಂಡ್ ಹೀಸ್ ಇನ್ ದ ಮ್ಯೂಸಿಕ್ ದ ಲೆವೆಲ್ ಹೀಸ್ ಗಿವಿನ್ ದಾಟ್ ಈಸ್ ದ ಇಂಟ್ರೊಡಕ್ಷನ್ ಆಫ್ ಅ ಪ್ರಾಪರ್ ಪ್ರಾಪರ್ ಹೀರೋ ಅದು ಅವರೇ ಫೀಲ್ ಆದ್ದೆ ಮಾಡಲ್ಲ ಆ್ಯಂಡ್ ಇಂಥ ಸಿನಿಮಾ ನಿರ್ಮಾ ನಿರ್ಮಾಣ ಮಾಡಿದಂಥ ನನ್ನ ಸ್ನೇಹಿತರಿಗೆ ಆಲ್ ದ ಬೆಸ್ಟ್ ಹೇಳ್ತಾ ಪೆಪ್ರೆಗೆ ನಿಜವಾಗ್ಲೂ ನನಗೆ ಗೊತ್ತಿರೋ ಹಾಗೆ ಒಂದು ಅದ್ಭುತವಾದಂಥ ಸ್ವಾಗತ ಈ ಕರ್ನಾಟಕದಲ್ಲಿ ಸಿಗುತ್ತೆ ನನಗೆ ಅದ್ರ ಬಗ್ಗೆ ಬಹಳ ಆಭಾರವಾದ ನಮ್ಮ ಬಗ್ಗೆ ಇದೆ ಓಕೆ ಬಿಕಾಸ್ ನಾನು ಹೇಳಿದಾಗೆ ಗೆಳೆಯರು ಅನ್ನೋದು ಬಿಟ್ಟಾಕಿ ನಾವು ವೀಕ್ಷಕರಾಗಿ ನಮಗೂ ಒಂದು ಟೇಸ್ಟ್ ಇದೆಯಲ್ಲ ನನಗಂತೂ ಇಷ್ಟ ಆಯಿತು ಸಿನಿಮಾ ನಾನು ಅವ್ರಿಗೆ ಫಸ್ಟ್ ಕೇಳಿದ್ದು ನನಗೆ ಯಾಕೆ ತೋರಿಸ್ತಾ ಇದ್ದೀರ ಅಂತ ಐ ವುಡ್ ಲವ್ ಟು ಸಿ ದಿಸ್ ಫಿಲ್ಮ್ ವಿನಯ್ ಆಸ್ ಸೂನ್ ಇಸ್ ಪಾಸಿಬಲ್ ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ನಿಮ್ಮ ಬಂದಿರೋ ಎಲ್ಲರಿಗೂ ಆಲ್ ದ ಬೆಸ್ಟ್ ಹೇಳ್ತಾ ಥ್ಯಾಂಕ್ ಯು ಅಂತ ಹೇಳ್ತಾ ರಾಧನ ಪ್ಲೀಸ್ ಪ್ಲೀಸ್ ಇಡ್ ಪ್ಲೀಸ್ ಇಡ್ ಪ್ಲೀಸ್ ಇಡ್ ರಾಘಣ್ಣ ಅವರು ನಮ್ಮ ಸರವನ್ ಹೋಟ್ಲಲ್ಲಿ ಶೂಟಿಂಗ್ ಮಾಡ್ತಾ ಇದ್ರು ಬಂದು ಅವಾಗ ನಾವೆಲ್ಲ ತುಂಬಾ ಚಿಕ್ಕ ಹುಡುಗರು ಅವತ್ತಿಗೆ ಅವರು ಏನೇನ್ ಕಲ್ಸ್ಕೊಂಡಿದ್ರು ಒಬ್ಬ ನಟನಾಗಿ ಏನೇನ್ ಮಾಡಬೇಕು ಅಂತ ಇದ್ರು ಅಣ್ಣ ನಿಮ್ಮಿಬ್ರು ಮಕ್ಕಳ ಮೂಲಕ ಅದಷ್ಟು ಈಡೇರಲಿ ಅಂತ ಹೇಳ್ತಾ ಕರೆಸಿದ್ದಕ್ಕೆ ಧನ್ಯವಾದಗಳನ್ನ ಹೇಳ್ತಾ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ಪ್ರೀತಿಯನ್ನ ಹೇಳ್ತಾ ಕರ್ಸಿದ್ದಕ್ಕೆ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು ಜಿಯೋ ಟಿವಿ ನಾಲ್ಕು ಯು ಡಿಜಿಟಲ್ ನೂರ ಅರವತ್ತೆರಡು ಸಿಟಿ ಕೇಬಲ್ ಐವತ್ತೊಂದು ಜಿ ಟಿ ಪಿ ಎಲ್ ಹದಿನೇಳು ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು ಶ್ರೀ ಬಸವೇಶ್ವರ ನಂಬರ್ ಅರವತ್ತು ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ ಜಿ ಕನ್ನಡ ನ್ಯೂಸ್ ನೋಡಿ ಆನಂದಿಸಿ